Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿ ಸ್ಫೋಟದ ಮೂವತ್ತೇಳು ದಿನಗಳ ಹಿಂದೆಯೇ ಪಿತೂರಿ ನಡೆದಿತ್ತು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ದೆಹಲಿಯಲ್ಲಿ ಸ್ಫೋಟ ಮಾಡೋದಕ್ಕೆ ಮೂವತ್ತೇಳು ದಿನಗಳ ಹಿಂದೆನೇ ಪಿತೂರಿ ನಡೆದಿತ್ತು. ಒಂದು ಮದುವೆಯಲ್ಲಿ ಆ ಭಯೋತ್ಪಾದಕರು ಒಂದಾಗಿದ್ರು. ಮದುವೆ ಸಮಾರಂಭವೊಂದರಲ್ಲಿ ಇವರೆಲ್ಲರೂ ಕೂಡ ಒಂದಾಗಿದ್ರಂತೆ. ವೈಟ್ ಕಾಲರ್ ಭಯೋತ್ಪಾದಕ ಘಟಕವನ್ನ ರಚನೆ ಮಾಡಿದ್ರು ಉಗ್ರರು. ಅಕ್ಟೋಬರ್ ನಾಲ್ಕರಂದು ಸಹರಾನ್ಪುರದಲ್ಲಿ ಒಂದು ಮದುವೆ ನಡೆದಿತ್ತು. ಈ ಮದುವೆಯಲ್ಲೇ ಟೀಮ್ ರಚನೆ ಮಾಡಿದ್ದಾರೆ. ಇನ್ನು ಟೀಮ್ ರಚನೆ ಮಾಡಿದ ಬಳಿಕ ಸ್ಫೋಟಕ ಸಾಮಗ್ರಿಗಳೇನಿದಾವೆ ಅದನ್ನ ಒಟ್ಟುಗೂಡಿಸುವಂತಹ, ಅದನ್ನ ತರುವಂತಹ ಜವಾಬ್ದಾರಿ ಕೂಡ ವಹಿಸಲಾಗಿತ್ತು. ಅದನ್ನು ಕೂಡ ಒಂದು ಕಡೆ ತೆಗೆದುಕೊಂಡು ಬರೋದಕ್ಕೆ ಅಂತ ಕಾರ್ಯ ಪ್ರವೃತ್ತರಾಗಿದ್ರು. ಶಸ್ತ್ರಾಸ್ತ್ರಗಳು, ಸ್ಫೋಟಕಗಳ ಜಾಲವನ್ನು ಕೂಡ ಇವರು ಅಭಿವೃದ್ಧಿ ಮಾಡಿಕೊಂಡಿದ್ರು. ಇದಕ್ಕೆ ಹಣಕಾಸಿನ ನೆರವು ಕೂಡ ತೀವ್ರವಾಗಿ ಸಿಕ್ಕಿದೆ. ಪಾಕಿಸ್ತಾನದ ಉಗ್ರ ಸಂಘಟನೆಯೊಂದಿಗೆ ನೇರವಾಗಿ ಇವರು ಸಂಪರ್ಕ ಹೊಂದಿದ್ರು. ವೈದ್ಯರು, ಮಹಿಳಾ ವೈದ್ಯರು, ಪ್ರಾಧ್ಯಾಪಕರು ಎಲ್ಲರೂ ಕೂಡ ಸಂಪರ್ಕ ಇದ್ದಾರೆ. ವೈದ್ಯರು, ಪ್ರಾಧ್ಯಾಪಕರ ಸೋಗಿನಲ್ಲಿ ಇವರು ಕಾರ್ಯಾಚರಣೆ ನಡೆಸ್ತಾ ಇದ್ರು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹರಿಯಾಣ, ಫರೀದಾಬಾದ್, ಜಮ್ಮು ಕಾಶ್ಮೀರದ ಪುಲ್ವಾಮಾ, ಉತ್ತರ ಪ್ರದೇಶ ಸಹರಾನ್ಪುರ ಸೇರಿದಂತೆ ಹಲವಾರು ಕಡೆಗಳಲ್ಲಿ ಇವರು ನಂಟು ಹೊಂದಿದ್ದಾರೆ. ಅಂದರೆ ಅಲ್ಲೂ ಕೂಡ ತಮ್ಮ ಒಂದು ನೆಟ್ವರ್ಕ್ ಹೊಂದಿದ್ದಾರೆ, ಸ್ಲೀಪರ್ ಸೆಲ್ಗಳನ್ನು ಹೊಂದಿದ್ದಾರೆ. ಜೊತೆಗೆ ಎಲ್ಲ ಕಡೆಗಳಲ್ಲೂ ಕೂಡ ಸ್ಫೋಟಗಳನ್ನು ಮಾಡೋದಕ್ಕೆ ಅಂತ ಇವರು ಭಾರಿ ಪ್ರಮಾಣದಲ್ಲಿ ನೆಟ್ವರ್ಕ್ ಹೊಂದಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಈ ಹಿಂದೆಯೂ ಕೂಡ ಅನೇಕ ಸ್ಫೋಟಗಳು ಸಂಭವಿಸಿತು, ಟಾರ್ಗೆಟ್ ಕಿಲ್ಲಿಂಗ್ಗಳು ನಡೀತು. ಇದರ ಹೊರತಾಗಿಯೂ ಕೂಡ ನಮ್ಮ ರಕ್ಷಣಾ ಸಂಸ್ಥೆಗಳು ರಕ್ಷಣೆ ನೀಡುವಲ್ಲಿ ವಿಫಲವಾಗ್ತಾ ಇದೆ. ಇಂಟೆಲಿಜೆನ್ಸ್ ಭಾರಿ ಪ್ರಮಾಣದಲ್ಲಿ ಫೇಲ್ಯೂರ್ ಆಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸದಿಂದ ಕೇವಲ ಎಂಟು ಕಿಲೋಮೀಟರ್ ಮಾತ್ರ ದೂರ ಈ ಪ್ರದೇಶ. ಇದರ ಹೊರತಾಗಿಯೂ ಕೂಡ ಎಷ್ಟರ ಮಟ್ಟಿಗೆ ಭದ್ರತಾ ಲೋಪಗಳು ಎಸಗಿದ್ದಾರೆ ಅನ್ನುವಂಥದ್ದು ಇಲ್ಲಿ ಊಹೆ ಕೂಡ ಮಾಡಿಕೊಳ್ಳೋದಕ್ಕಾಗಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ತನಿಖಾ ಸಂಸ್ಥೆಗಳು ಯಾವ ರೀತಿಯಾಗಿ ಉತ್ತರ ಕೊಡುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗುತ್ತೆ. ಈ ಜಾಲ ಎಲ್ಲಿವರೆಗೆ ವಿಸ್ತರಣೆ ಆಗುತ್ತೆ, ಎಲ್ಲರನ್ನ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿ ಆಗ್ತಾರಾ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಜೊತೆಗೆ ಇಂಟೆಲಿಜ್ ಇಂಟೆಲಿಜೆನ್ಸ್ ಫೇಲ್ಯೂರ್ ಹೇಗಾಯಿತು ಇದನ್ನು ಕೂಡ, ಇದಕ್ಕೂ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣ ಕೊಡಬೇಕಾಗತ್ತೆ. ಅದನ್ನು ಕೂಡ ನಾವು ಕಾದು ನೋಡಬೇಕಾಗತ್ತೆ. ಯಾರು ಮಾಸ್ಟರ್ ಮೈಂಡ್ಗಳಿದ್ದಾರೆ ಅಂಥವರ ಹೆಡೆಮುರಿ ಕಟ್ಟುವಲ್ಲಿ ಸರ್ಕಾರಗಳು ಯಶಸ್ವಿಯಾಗತ್ತಾ, ತನಿಖಾ ಏಜೆನ್ಸಿಗಳು ಯಶಸ್ವಿಯಾಗತ್ತಾ, ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಯಾಕಂದ್ರೆ ಆಪರೇಷನ್ ಸಿಂಧೂರ ಇನ್ನೂ ನಡೀತಾ ಇದೆ ಅನ್ನೋ ಮಾತುಗಳು ಕೇಳಬರ್ತಾ ಇತ್ತು. ಅದರ ನಡುವೆ ಭಾರತದ ಹೃದಯ ಭಾಗ, ಅದು ಕೂಡ ದೆಹಲಿಯಲ್ಲಿ ಒಂದು ಸ್ಫೋಟ ಸಂಭವಿಸಿರುವಂಥದ್ದು ಇಡೀ ದೇಶದ ಜನರನ್ನ ಆತಂಕಕ್ಕೀಡು ಮಾಡ್ತಾ ಇದೆ, ಕಳವಳಕ್ಕೀಡು ಮಾಡ್ತಾ ಇದೆ. ಕೇವಲ ಭಾಷಣಗಳಿಗೆ ಮಾತ್ರ ಆ ರಕ್ಷಣೆಯ ಮಾತುಗಳು ಸೀಮಿತವಾಯಿತಾ?
ಈ ಪ್ರಶ್ನೆಗಳು ಈಗ ಎದುರಾಗ್ತಾ ಇದೆ. ಯಾಕಂದ್ರೆ ಪುಲ್ವಾಮಾ ದಾಳಿಗಳಾಗಿರಬಹುದು, ಇನ್ನಿತರ ದಾಳಿಗಳು ಏನು ನಡೀತು, ಅದರ ಮಾಸ್ಟರ್ ಮೈಂಡ್ಗಳು ಯಾರೂ ಕೂಡ ಇವರೆಗೂ ಸಿಕ್ಕಿಲ್ಲ. ಆ ತನಿಖೆಗಳು ಕೇವಲ ತನಿಖೆಗೆ ಮಾತ್ರ ಸೀಮಿತ ಆಗಿದ್ದಾವೆ. ಹೀಗಾಗಿ ಈ ಪ್ರಕರಣವು ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತಾ ಅಥವಾ ಹೆಸರಿಗೆ ಮಾತ್ರ ತನಿಖೆ ನಡೆಯುತ್ತಾ?